ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ಸುದ್ದಿ ನಿಜಕ್ಕೂ ರೋಮಾಂಚನಕಾರಿಯಾಗಿದೆ. ಅಮೆರಿಕದ ಅರವತ್ತೇಳು ವರ್ಷಗಳ ಹಳೆಯ visa ಕಂಪನಿಯನ್ನ ಭಾರತದ ಕೇವಲ ಒಂಬತ್ತು ವರ್ಷದ U P I system ಹಿಂದಿಕ್ಕಿದೆ. ಇವತ್ತಿಗೆ ಭಾರತ ವಿಶ್ವದ ಅತಿ ದೊಡ್ಡ real time digital payment network ಆಗಿ ಹೊರಹೊಮ್ಮಿದೆ. ಹಾಗೂ ಗೆಳೆಯರೇ, ನಿಮ್ಗಿದು ನೆನಪಿರಬಹುದು, ಎರಡ್ ಸಾವಿರದ ಹದಿನಾರರ ಮೊದಲು ಭಾರತದಲ್ಲಿ ಆನ್ಲೈನ್ ಪೇಮೆಂಟ್ ಅಂದರೆ visa ಮತ್ತು ಮಾಸ್ಟರ್ ಕಾರ್ಡ್ ಮಾತ್ರ, ಈ ಎರಡು ಕಂಪನಿಗಳು ಜಗತ್ತಿನಾದ್ಯಂತ ಪೇಮೆಂಟ್ ಸಿಸ್ಟಮ್ ಅಲ್ಲಿ ಏಕಸ್ವಾಮ್ಯ ಹೊಂದಿದ್ದವು. ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಈ visa ಕಂಪನಿ ಬ್ಯಾಂಕ್ ಆಫ್ ಅಮೆರಿಕಾದಿಂದ ಪ್ರಾರಂಭವಾಗಿ ನಿಧಾನವಾಗಿ ಎರಡ್ನೂರಕ್ಕೂ ಹೆಚ್ಚು ದೇಶಗಳಿಗೆ ಹರಡಿತು. ಆದರೆ ಈ ಜಾಗತಿಕ ದೈತ್ಯನಿಗೆ ಸವಾಲು ಹಾಕುವುದಕ್ಕಾಗಿ ಭಾರತ ಎರಡ್ ಸಾವಿರದ ಹದಿನಾರರಲ್ಲಿ ತನ್ನದೇ ಆದ ವ್ಯವಸ್ಥೆಯನ್ನ ರೂಪಿಸಿತು. ಹಾಗೂ ಈಗ ಇದೇ U P I unified payment interface ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಭಾರತದ ಈ ಸ್ವಂತ ತಂತ್ರಜ್ಞಾನ ಅಮೆರಿಕದ ದಿಗ್ಗಜನನ್ನ ಹಿಂದಿಕ್ಕಿ ಬಿಟ್ಟಿದೆ. ಆಕ್ಚುಲಿ ಗೆಳೆಯರೆ, UPI ಅಂದ್ರೆ ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್. ಇದನ್ನ ಭಾರತದ National Payments Corporation of India ಅಂದ್ರೆ ಎನ್ ಪಿ ಸಿ ಐ ಅಭಿವೃದ್ಧಿಪಡಿಸಿದೆ. ಇದು ಪೇಮೆಂಟ್ಸ್ ಅನ್ನ ಕಣ್ಣು ಮಿಟುಕಿಸುವಷ್ಟು ಸುಲಭಗೊಳಿಸಿದೆ. ಪ್ಯಾನ್ ಕಾರ್ಡ್ ಇಲ್ಲ, ಒ ಟಿ ಪಿ ಇಲ್ಲ, I F S C ಇಲ್ಲ, ಕೇವಲ ಒಂದು ಕ್ಯೂ ಆರ್ ಸ್ಕ್ಯಾನ್ ಅಥವಾ ಮೊಬೈಲ್ ಸಂಖ್ಯೆಯೊಂದಿಗೆ ಪೇಮೆಂಟ್ ಮುಗಿದು ಹೋಗ್ತದೆ. ಎರಡ್ ಸಾವಿರದ ಹದಿನಾರರಲ್ಲಿ ಇದನ್ನ ಪ್ರಾರಂಭಿಸಿದಾಗ ಬಹಳಷ್ಟು ಜನರು ಯಾರು ಫೋನ್ನಿಂದ ಪೇಮೆಂಟ್ ಮಾಡ್ತಾರೆ ಅನ್ನೋದನ್ನ ಹೇಳ್ತಾ ಇದ್ರು. ಆದ್ರೆ ಇವತ್ತಿಗೆ ಪರಿಸ್ಥಿತಿ ಹೇಗಿದೆ ಅಂದ್ರೆ, ತರಕಾರಿ ಮಾರುವವರಿಂದ ಹಿಡಿದು ಟ್ಯಾಕ್ಸಿ ಡ್ರೈವರ್ವರೆಗೂ ನೀವು UPI ಮೂಲಕ ಪೇಮೆಂಟ್ ಮಾಡ್ತೀರಿ. ಎರಡ್ ಸಾವಿರದ ಹದಿನಾರರಲ್ಲಿ ದಿನಕ್ಕೆ ಕೇವಲ ಒಂದು ಮಿಲಿಯನ್ ಟ್ರಾನ್ಸಾಕ್ಷನ್ಗಳು ನಡೀತಾ ಇದ್ದವು. ಆದ್ರೆ ಈಗ ಪ್ರತಿದಿನ ಆರ್ನೂರದ ಐವತ್ತು ಮಿಲಿಯನ್ಗಿಂತಲೂ ಹೆಚ್ಚು ಟ್ರಾನ್ಸಾಕ್ಷನ್ಗಳು ನಡೀತಾವೆ. ಮಂತ್ಲಿ ಟ್ರಾನ್ಸಾಕ್ಷನ್ ಹದಿನೆಂಟು ಬಿಲಿಯನ್ಗಿಂತಲೂ ಹೆಚ್ಚಾಗಿದೆ. UPI ಈಗ ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲದೆ ಏಳು ದೇಶಗಳಲ್ಲಿ ಸಕ್ರಿಯವಾಗಿದೆ. ಅವುಗಳಂದ್ರೆ U A E, Singapore, France, Bhutan, Nepal, Sri Lanka ಮತ್ತು ಮಲೇಷಿಯಾ. ಅಂದರೆ ಅರವತ್ತೇಳು ವರ್ಷಗಳ ಹಳೆಯ ಕಂಪನಿಯನ್ನ ಕೇವಲ ಒಂಬತ್ತು ವರ್ಷಗಳಲ್ಲಿ ಭಾರತದ ಸ್ವಂತ ತಂತ್ರಜ್ಞಾನ ಸೋಲಿಸಿದೆ. ಅಮಿತಾಬ್ ಕಾಂತ್ ಅವರು ಹೇಳಿರುವಂತೆ UPI ವಿಶ್ವದ ಅತಿ ವೇಗದ ಮತ್ತು ಅತಿ ದೊಡ್ಡ ಪಾವತಿ ಸಿಸ್ಟಮ್ ಆಗಿದ್ದು, ಇದು ಮೋದಿ ಸರ್ಕಾರದ ಅತ್ಯಂತ ಗಮನಾರ್ಹ ಸಾಧನೆಗಳಲ್ಲಿ ಒಂದಾಗಿದೆ. International Monetary Fund I M F ಇತ್ತೀಚೆಗೆ ತನ್ನ ಫಿನ್ಟೆಕ್ ಟಿಪ್ಪಣಿಯಲ್ಲಿ ಭಾರತವು ಈಗ ವೇಗದ ಡಿಜಿಟಲ್ ಪಾವತಿ ವ್ಯವಸ್ಥೆಯಲ್ಲಿ ವಿಶ್ವದ ನಾಯಕ ಅನ್ನೋದನ್ನ ಹೇಳಿದೆ. ಯು ಪಿ ಐವು ಟ್ರೆಡಿಷನಲ್ ಕಾರ್ಡ್ ಸಿಸ್ಟಮ್ ಅನ್ನ ಹಿಂದಿಕ್ಕಿ ರಿಯಲ್ ಟೈಮ್ ಟ್ರಾನ್ಸಾಕ್ಷನ್ಗಳಲ್ಲಿ ಹೊಸ ಎತ್ತರವನ್ನ ತಲುಪಿದೆ. ವಿಶ್ವದ ಬ್ಯಾಂಕ್ ಕೂಡ U P I is a model for the world, ಅಂದ್ರೆ UPI ವಿಶ್ವಕ್ಕೆ ಒಂದು ಉದಾಹರಣೆ ಅಂತ ಹೇಳಿದೆ. ಭಾರತ ಈಗ ಕೇವಲ ತನ್ನ ದೇಶದಲ್ಲಿ ಅಷ್ಟೇ ಅಲ್ಲದೆ ವಸುಧೈವ ಕುಟುಂಬಕಂನ ಡಿಜಿಟಲ್ ಅವತಾರದೊಂದಿಗೆ UPI ಅನ್ನ ಇಡೀ ವಿಶ್ವಕ್ಕೆ ಕೊಂಡೊಯ್ಯುತ್ತಿದೆ.
Singapore, U A E, France, Bhutan, Malaysia, Nepal ಮತ್ತು ಶ್ರೀಲಂಕಾ ಈ ದೇಶಗಳು UPI ಅನ್ನ ಸ್ವೀಕರಿಸುತ್ತಿವೆ. UPI ಕೇವಲ ಒಂದು ತಂತ್ರಜ್ಞಾನವಲ್ಲ, ಇದು ಭಾರತದ ಫಿನ್ಟೆಕ್ ಡಿಪ್ಲೊಮ್ಯಾಸಿ. UPI ಬರುವುದಕ್ಕೆ ಮೊದಲು ನಾವು visa ಮತ್ತು ಮಾಸ್ಟರ್ ಕಾರ್ಡ್ನಂತಹ ವಿದೇಶಿ ಸಿಸ್ಟಮ್ಗಳ ಮೇಲೆ ಅವಲಂಬಿತರಾಗಿದ್ದೆವು. ಆದರೆ ಇಂದು ನಾವು ಸ್ವತಃ ಬಳಸುವುದಲ್ಲದೆ ಪ್ರಪಂಚಕ್ಕೆ ಕಲಿಸುತ್ತಿದ್ದೇವೆ. ಗೆಳೆಯರೇ, ಇವತ್ತಿಗೆ ಭಾರತೀಯ ಯುವಕರು ಆ್ಯಪ್ಗಳನ್ನು ರಚಿಸುವಾಗ, ಫಿನ್ಟೆಕ್ ಪರಿಹಾರಗಳನ್ನು ವಿನ್ಯಾಸಗೊಳಿಸುವಾಗ ಮತ್ತು ಕ್ಯೂ ಆರ್ ಮೂಲಕ ತರಕಾರಿ ಖರೀದಿಸುವಾಗ ಅವರು ಭಾರತದ ಬದಲಾಗುತ್ತಿರುವ ಭವಿಷ್ಯದ ಚಿತ್ರವನ್ನು ಪ್ರತಿನಿಧಿಸುತ್ತಾರೆ. ಅದೇನೇ ಇರಲಿ ಗೆಳೆಯರೇ, ಅಮೆರಿಕಾದ ಅರವತ್ತೇಳು ವರ್ಷಗಳ ಹಳೆಯ ಕಂಪನಿಯನ್ನ ಭಾರತದ ಒಂಬತ್ತು ವರ್ಷದ ತಂತ್ರಜ್ಞಾನ ಸೋಲಿಸಿದೆ. ಹಾಗಾದ್ರೆ ನಿಮ್ಮ ಅಭಿಪ್ರಾಯವೇನು? ಈಗ visa ಹಿಂದೆ ಉಳಿದು UPI ಮುಂಚೂಣಿಯಲ್ಲಿದೆ ಅನ್ನೋದನ್ನ ನೀವು ನಂಬ್ತೀರಾ? ಹಾಗಾದ್ರೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.